ತಿಪಟೂರು ನಗರದಲ್ಲಿ ಸಿಗ್ನಲ್ ಲೈಟ್ಸ್ ಮತ್ತು ಹಂಪ್ಸ್ಗಳ ಬಗ್ಗೆ ತಾಲೂಕು ಆಡಳಿತದ ಮೇಲೆ ಗರಂ ಆದ ನಿವೃತ್ತ ಎಸಿಪಿ ಲೋಕೇಶ್ವರ್. ತಿಪಟೂರು ನಗರದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಅಪಘಾತಗಳು ಮತ್ತು ಸಾವಿನ ಸಂಖ್ಯೆ. ಇದಕ್ಕೆ ಉದಾಹರಣೆಯಾಗಿ ನಿನ್ನೆಯೂ ಸಹ ಏಳನೇ ತರಗತಿಯ ವಿದ್ಯಾರ್ಥಿ ಚಂದನಾ ಸಹ ಅಪಘಾತವಾಗಿ ಮೃತಪಟ್ಟಿರುತ್ತಾಳೆ. ಆದ ಕಾರಣ ನಿವೃತ್ತ ಎಸಿಪಿ ಲೋಕೇಶ್ವರ್ ಅವರು ನೇರವಾಗಿ ಉಪವಿಭಾಗಾಧಿಕಾರಿ ಸಪ್ತಶ್ರೀ, ತಹಶೀಲ್ದಾರ್ ಪವನ್ ಕುಮಾರ್, ಸಿಇಒ ಸುದರ್ಶನ್, ನಗರಸಭೆ ಆಯುಕ್ತ ವೀರೇಶ್ವರ ಬರದಗಡೆ ಇವರಿಗೆ ಸಾರ್ವಜನಿಕರ ಮುಂದೆ ನೇರವಾಗಿ ಪ್ರಶ್ನಿಸಿದ ನಿವೃತ್ತ ಎಸಿಪಿ ಲೋಕೇಶ್ವರ್, ಸಿಗ್ನಲ್ ಲೈಟ್ಗಳು ಅಳವಡಿಸಿ ಎರಡು ಮೂರು ವರ್ಷ ಕಳೆದರೂ ಇನ್ನೂ ಆನ್ ಆಗಿಲ್ಲ. ತಕ್ಷಣ ಸಿಗ್ನಲ್ ಲೈಟ್ಗಳು ಸರಿಪಡಿಸಿ, ಇಲ್ಲ ಕಿತ್ತು ಎಸೆರಿ. ಹುಳಿಯಾರ್ ರಸ್ತೆಯಲ್ಲಿ ನಾಲ್ಕು ಕಡೆ ಹಂಪ್ಸ್ಗಳನ್ನು ನಿರ್ಮಾಣ ಮಾಡಲು ಒತ್ತಾಯ ಮಾಡಿ ವರ್ಷಗಳೇ ಕಳೆದರೂ ಹಂಪ್ಸ್ಗಳನ್ನು ನಿರ್ಮಾಣ ಮಾಡಿಲ್ಲ. ಚಂದನಾಳಂತಹ ಇನ್ನೆಷ್ಟು ಜೀವಗಳನ್ನು ಬಲಿ ಕೊಡಲು ಸಿದ್ಧರಿದ್ದೀರಿ? ಕೂಡಲೇ ಹುಳಿಯಾರ್ ರಸ್ತೆಗೆ ಹಂಪ್ಸ್ಗಳನ್ನು ನಿರ್ಮಾಣ ಮಾಡಿ ಎಂದು ತಾಲೂಕು ಆಡಳಿತದ ಮೇಲೆ ಗರಂ ಆದರೂ ಇನ್ನು ಎರಡು ದಿನದಲ್ಲಿ ರಿಟೇಕ್ ಇನ್ನು ಎರಡು ದಿನದಲ್ಲಿ ತಾಲೂಕು ಆಡಳಿತ ಸಭೆಯನ್ನ ಕರೆದು ಹಂಪ್ಸ್ ಮತ್ತು ಸಿಗ್ನಲ್ಗಳ ಲೈಟ್ಸ್ಗಳನ್ನು ನಿರ್ಮಾಣ ಮಾಡಲೇಬೇಕು, ಇಲ್ಲವಾದಲ್ಲಿ ಇನ್ನಷ್ಟು ಜೀವಗಳನ್ನು ಬಲಿ ತೆರಬೇಕಾಗತ್ತೆ ಎಂದರು.
ನಾವು ಮೊನ್ನೆ ಹೋಗಿ ಹಂಪ್ಸ್ ನಾವು ನಮ್ಮ ಮುನ್ಸಿಪಲ್ ರೋಡ್ ಎಲ್ಲ ಹಂಪ್ಸ್ಗಳಿದೆ
ಯಾರು ಮಾಡ್ಬೇಕು ಅದನ್ನ? ಮಿಸ್ಟರ್, ಯಾವುದೇ ಶಾಲೆಗಳ ಮುಂದೆ ಇವತ್ತು ಟ್ರಾಫಿಕ್ ಅಷ್ಟು ಬಿಸಿ ಇದ್ದಾಗ you must take care of all that.
Sir. P W ದವ್ರಿಗೆ ಹೇಳಿದೀವಿ ಸರ್, ಅದು ನಮ್ಮ ಮುನ್ಸಿಪಲ್ ರೋಡ್ಸ್ ಎಲ್ಲ ಹಂಪ್ಸ್ಗಳಿವೆ.
ಹೇಳೋದಲ್ರಿ, ಏನ್ ಮಾಡ್ಸಿದ್ದೀರ ತೋರಿಸಿ.
ಇವತ್ತು ಇದು ಆಗುತ್ತೆ ಮಾಡಿ ಲೈಟ್ದು ಸರ್.
ಲೈಟ್ ಇಂದ ಎಷ್ಟು ಸತಿ ಹೇಳಿದೀನಿ ನಿಮ್ಗೆ?
ಅದು ಅವನು ಎಲ್ಲ ಇದೆಲ್ಲ ರಿಪೋರ್ಟ್ ತಗೊಂಡು
ಮಿಸ್ಟರ್ ಪ್ರಸನ್ನ, ಲೆಥರ್ಜಿಕ್ ಅಡ್ಮಿನಿಸ್ಟ್ರೇಷನ್.
ಸರ್, ಸಮ್ಮ ಇಶ್ಯೂಸ್ ಇದ್ವು ಸರ್ ಅವು.
ಇಂಥ ಮಕ್ಳು ಇನ್ನೂ ಸಾಯ್ಬೇಕಾ?
ಇಲ್ಲ, ಅದಾಗಿದೆ ಸರ್. ಒಂದು ವಿತಿನ್ ವೀಕಲ್ಲಿ ಅದು ಸ್ಟಾರ್ಟ್ ಮಾಡ್ತೀವಿ. ಅದೊಂದು ಸ್ವಲ್ಪ ಅವರು ಡೆಮಾನ್ಸ್ಟ್ರೇಷನ್ ಎಲ್ಲ ಆಗಿದೆ ಸರ್. ಕಾಂಟ್ರಾಕ್ಟ್
ಇವತ್ತು ಯಾರೋ ತನ್ನ ನೊಂದ ತಂದೆ ತಾಯಿಗಳ ಮಗುವಿನ ಹಂಗಾಂಗ ಯಾರಿಗೋ ಬದುಕ ಕೊಟ್ಟು ಇವತ್ತು ಅವರು ಕೃತಾರ್ಥರಾಗ್ತಾ ಇದ್ದಾರೆ. ನೀವು ಸರ್ಕಾರದಿಂದ ನೇಮಿಸಿರೋ ಅಧಿಕಾರಿಗಳು ಯಾಕೆ ಕೃತಾರ್ಥರಾಗ್ತಾ ಇಲ್ಲ? ನೀವು ಯಾಕೆ ಯೋಚನೆ ಮಾಡ್ತಿಲ್ಲ ನೀವು? ನೋಡಿ, ಇನ್ನೊಂದಿಂತ ಘಟನೆ ಆದ್ರೆ ಊರಲ್ಲಿ ಬೆಂಕಿ ಬೀಳುತ್ತೆ ಹೇಳಿರ್ತೀನಿ ನಾನು. ಅದಕ್ಕೆ ಅವಕಾಶ ಕೊಡೋದಾದ್ರೆ ಮಾಡಿ.
ಏ ಒಂದ್ ನಿಮಿಷ, ಸುಮ್ಮನೆ ಮಾತಾಡೋದಲ್ಲ, ವಾಸ್ತವ ಏನಿದೆ ಹೇಳಿ. ಅದು ವಾಸ್ತವ ಇರೋದು ಹೇಳಿ.
ವಾಸ್ತವ ಅದು ಅಲ್ಲ ಅಲ್ಲ
ಏನ್ ವಾಸ್ತವ ಅದು?
ಅದು ಏ ವಾಸ್ತವ ಹೇಳ್ಬೇಕು, ಯಾರು ಸಾಲ್ವ್ ಮಾಡ್ಬೇಕಾದ್ರೆ ಮಾಡೋರು ಮಾಡ್ತಾ ಇದಾರೆ ಅಲ್ಲಿ.
ಯಾರು ಸಾಲ್ವ್ ಮಾಡ್ಬೇಕು? ನಾವ್ ಮಾಡ್ಬೇಕಾ?
ನೀವು ಸುಮ್ಮನೆ ಬಂದ್ಬಿಟ್ಟು ಏಕಾಏಕಿ ಬಂದ್ಬಿಟ್ಟು ಯಾರೊಬ್ರು ಮಾಡಿದ್ರ ಅಂತ ಹೇಳೋದಲ್ಲ ಇಲ್ಲಿ.
ಎಷ್ಟೋ ಒಂದು ಮುಕ್ಕಾಲು ವರ್ಷ ಬೇಕಾ? ಅಲ್ರಿ, ಒಂದು ಮುಕ್ಕಾಲು ವರ್ಷ ಬೇಕೇನ್ರಿ ತಹಶೀಲ್ದಾರ್ರೆ?
ಸರ್ ಸರ್ ಒಂದೀಗ
ಏನ್ ಒಂದು ವರ್ಷ ಎಲ್ಲ ಒಂದು ವರ್ಷ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಏನಕ್ಕೆ ನಿಂತಿದೆ ಇದು?
ಎಷ್ಟು ವರ್ಷ ಆಯ್ತು ಅದು ಹಾಕಿ ಲೈಟ್ ಹಾಕಿ?
ಏನಕ್ಕೆ ನಿಂತಿದೆ ಗೊತ್ತಲ್ಲ ವಿಷಯ ಅದು.
ಅದ್ ಏನಕ್ಕಾರ ನಿಂತಿರ್ಲಿ, ಸಾಲ್ವೇಷನ್ ಇಲ್ವಾ ಅದಕ್ಕೆ?
ಹಾ, ಮತ್ತೆ ಸಾಲ್ವೇಷನ್ ಇದೆ, ಸಾಲ್ವೇಷನ್ ಹೇಳಿ ಅದನ್ನ.
ಸಾಲ್ವೇಷನ್ ಈಗ ಅವನು ಕಾಂಟ್ರಾಕ್ಟರ್ ಬರಬೇಕು ಸರ್.
ರೀ, ಅವ್ನ್ ಬರ್ದಿದ್ರೆ ಕಿತ್ತಾಕ್ರಿ, ಬೇರೆ ಮಾಡ್ರಿ, ಕ್ಯಾನ್ಸಲ್ ಮಾಡಿ.
ಈಗ ಹೇಳ್ತೀನಿ, ಕಿತ್ತಾಕ್ರಿ ಅಂತದಲ್ಲ, ಒಂದ್ಸಲ ಹಾಕಿದ್ ಹೆಂಗ್ ಕಿತ್ತಾಕ್ ಬರುತ್ತೆ ಸರ್ ಅದು? ಅವ್ನು ನಾಳೆ ಇರ್ತದೆ ಮೇಡಮ್.
ಹ್ಯಾಂಡ್ ಓವರ್ ಮಾಡ್ಕೊಳ್ಳೋದು.
ಅದು ಒಂದು ಪ್ರೈಸ್ ಎಸ್ಕಲೇಷನ್ ಆಗಿದೆ.
ಅಲ್ಲ, ಮತ್ ಏನಂತ ನೀವು ಬರೋಣ ಹಂಗೆ ಇರ್ತಿದ್ದ ಅವ್ನ ಹಂಗೆ ಇಟ್ಟಿಲ್ವಿ.
ಅಲ್ಲ ಅಲ್ಲ, ನಾವು ನೋಟಿಸ್ ಕೊಟ್ಟು ಮೇಡಮ್, ಅವ್ನು ಎಲ್ ಟಿನೂ ಮಾಡಿದೀವಿ. ನೋಟಿಸ್ ಕೊಟ್ಬಿಟ್ಟು ಅವ್ನಿಗೆ ಪ್ರೈಸ್ ಎಸ್ಕಲೇಷನ್ ಹೇಳಿದಾಗ ಅವ್ನು ರಿಪೋರ್ಟ್ ಕೊಟ್ಟಿದ್ದಾನೆ. ಸೊ ಅವ್ನಿಗೆ ಅವ್ನ ಕಡೆಯಿಂದ ಡಿಲೇ ಆಗ್ತದೆ ಮೇಡಮ್. ಥರ್ಡ್, ಅವನು ಡೆಮಾನ್ಸ್ಟ್ರೇಷನ್ ಇನ್ನೂ ಕೊಟ್ಟಿಲ್ಲ. ಸೊ ನಾವು ಲೆಟರ್ ಹಾಕ್ತಾನೆ ಇದ್ದೇವೆ ಡೆಮಾನ್ಸ್ಟ್ರೇಷನ್.
ಮಿಸ್ಟರ್ ಪ್ರಸನ್ನ, ಇವರು ಇದನ್ನ ಹೇಳ್ತಲೇ ಇದ್ದೀರಿ ವಿಶೇಷರು ಇದನ್ನ.
ಸರ್, ಈಗ ಕಾಂಟ್ರಾಕ್ಟರ್ ಮುಂದೆ ಬರ್ಬೇಕಲ್ಲ ಸರ್ ಅವರು.
ಅವ್ರು ಏನ್ ಸಾಲ್ವ್ ಅದನ್ನ ಹೇಳಿ.
ಈಗ ಅವನು ಬಂದಿದ್ದಾನೆ, ಅವ್ನಿಗೆ ನಾವು ಫೋರ್ಸ್ ಮಾಡಿಬಿಟ್ಟು ನಿಮ್ಗೆಲ್ಲ ನಿಮ್ಗೆ ಎಫ್ ಡಿ ಎಲ್ಲ ಟೆಂಡರ್ ಕ್ಯಾನ್ಸಲ್.
ನಿಮ್ ಡಿ ಸಿ ಅವ್ರಿಗೆ ಮೂರ್ ಸತಿ ಹೇಳಿದೀನಿ, ಹೋಮ್ ಮಿನಿಸ್ಟರ್ಗೆ ಎರಡ್ ಸತಿ ಹೇಳಿದೀನಿ ಮೇಡಮ್.
ಇಲ್ಲ, ಅದು ಅಲ್ಲ, ಟೆಕ್ನಿಕಲಿ ಇವ್ರದ್ದು ಕಾಂಟ್ರಾಕ್ಟರ್ ನಾವು ಮಾತಾಡಿದ್ವಿ
ಮೇಡಮ್ ಅವರು ಮಾತಾಡಿದ್ರೆ
Madam, technically very There will be a solution.
ಎಲ್ಲ ಕಾಂಟ್ರಾಕ್ಟರ್ದೇ ಸಮಸ್ಯೆ ಆಗಿದೆ.
Without solution no problem.
Hand over ಆಗಿಲ್ಲ, Hand over ಆಗಿಲ್ಲ, ಹಾಗಾಗಿ ಇವ್ರು ಇದ್ ಮಾಡ್ತಾ ಇಲ್ಲ
ಯಾಕೆ ಸೊಲ್ಯೂಷನ್ ಇಲ್ಲ? Why you not taken things?
Solution ಬಂದಿದೆ ಮೇಡಮ್. ಈಗ ಅವನು ರಿಪೋರ್ಟ್ ಕೊಡ್ತಿದ್ದಾನೆ, ಆಮೇಲೆ ಥರ್ಡ್ ಡೆಮಾನ್ಸ್ಟ್ರೇಷನ್ ಕೊಡ್ತೀನಿ ಅಂತ
ಎಷ್ಟು ದಿವಸದಲ್ಲಿ ಮಾಡ್ಕೊಡ್ತೀರಿ ಯಾರು? ಈಗಲೂ ಎಲ್ಲರ ಮುಂದೆ ಕೇಳ್ತಿದ್ದೀನಿ.
ಸರ್. ಈಗ ನಾನು ಒಂದು ಉತ್ತರ ಕೊಡೋಕ್ಕಾಗಲ್ಲ ಸರ್. ಅವ್ನು ಕಾಂಟ್ರಾಕ್ಟರ್ ಹೇಳಿದಾನೆ. ಸೊ ಈ ವೀಕ್ದಲ್ಲಿ ಅವ್ನು ಬರಲಿ ಸರ್, ಈ ವೀಕ್ದಲ್ಲಿ ಬರ್ತೀನಿ ಅಂತ
ಇದು ಈ ಉತ್ತರಕ್ಕೆ ಏನು ಉತ್ತರ ಹೇಳೋದು ನಾವು?
ಅಲ್ಲ, ಒಂದ್ ಕೆಲಸ ಮಾಡಿ, ಇವತ್ತೇ ಕರ್ಸ್ಬಿಡಿ.
ಸರ್.
ಕರ್ಸ ಕಳ್ಸಕ್ಕೆ ಹೇಳಿದೆ ಅವನು.
ಸ್ವಲ್ಪ ಫಾಲೋ ಅಪ್ ಮಾಡಿ
ಅವನ್ ಇದನ್ನ
ಮುಂದೆ ಹೋಗ್ತಾನೆ ಮಾತಾಡ
ಇದು ಮಾಡಿ.
ಹೇಳಿ ಹೇಳಿ ಸಾಕಾಗಿದೆ ನಮ್ಗೆ
ಸರ್. ಇದು ಇಲ್ಲ,
ಇಲ್ಲ, ಅದು ಸ್ವಲ್ಪ ಫಾಲೋ ಅಪ್
ಮೇಡಮ್. ನಿಮ್ಗೂ ಗೊತ್ತಿ
ಸರ್ ಅದು ಈಗ ನೋಡಿ
ಮಾಡಿ.
how many times I request
sir, madam, ಅದು ಎಲೆಕ್ಷನ್ ಟೈಮ್ದಲ್ಲಿ ವಿತೌಟ್ ಹರಿಬರಿಲಿ ಆಗ್ಬಿಡ್ತದು.
Sudarshan. ಇದನ್ನು ನೂರಾರು ಸತಿ ರಿಕ್ವೆಸ್ಟ್ ಮಾಡಿದೀವಿ.
ಅದು ಹರಿಬರಿಲಿ ಆಯ್ತು.
ಎಲ್ಲ
ನಮ್ಮ
ಅಟೆಂಡ್ ಮಾಡ್ಸೋಣ ಬಿಡಿ ಸರ್, ಅಟೆಂಡ್ ಮಾಡ್ಸೋಣ ಬಿಡಿ ಸರ್, ಬೇಗ
ಇದು ಉಗ್ರ ಹೋರಾಟ ಮಾಡಿದ್ರೆ ಸರಿಯಾಗೋದು.
ಇಲ್ಲ
ಅಟೆಂಡ್ ಮಾಡ್ಸೋಣ.
ಈಗ ಒಂದು ಒಬ್ರು ಇಬ್ರು ಹೇಳಿ
ಇಲ್ಲ, ಅದೇ ನಾ ಇಲ್ಲ,
ಇದೆಲ್ಲ ಈಗ ಅಟೆಂಡ್ ಮಾಡಿಸಿ ಬಿಡಿ
ಇಲ್ಲ ಇಲ್ಲ, ಇದು
ಸರಿಯಾಗೋದಲ್ಲ ಬಿಡಿ.
ಪೋಲ್ ಕಿತ್ತಾಕ್ಸ್ಬಿಡೋಣ ಬಿಡಿ, ಬೇಡ ಅವ್ರು
ಒಂದ್ ನಿಮಿಷ ಇರಿ. ಇದು ಟೆಕ್ನಿಕಲಿ
ಇದಾ ಒಬ್ರು ಇಬ್ರು ಹೇಳಿದ್ರೆ ಸರಿಯಾಗೋದು ಅಲ್ವೇ
ಇರೋದ್ ಬೇಡ.
ಈಗ ಇದು ಒಂದ್ ನಿಮಿಷ
ಅಲ್ಲ. ಇದು ಉಗ್ರ ಹೋರಾಟ ಆದ್ರೇನೆ ಸರಿಯಾಗೋದಿದು.
ಒನ್ ಒನ್ ಟೆನ್ ಡೇಸ್ ಅಲ್ಲಿ ಕ್ಲಿಯರ್ ಆಗುತ್ತೆ ಬಿಡಿ ಸರ್,
ಒಂದ್ ನಿಮಿಷ ಒಂದ್ ನಿಮಿಷ ವೇಟ್ ಮಾಡಿ.
ಅಲ್ಲ,
ಈಗ
ಮಾಡ್ಸೋಣ ಮಾಡ್ಸೋಣ.
ಪೋಲ್ನ
ಇಲ್ಲ, ಅದು
ಇಲ್ಲ ಇಲ್ಲ ಬೇಡ, ಅದ್ ಮಾಡ್ಸೋಣ ಬಿಡಿ ಸರ್, ಈಗ
ಕಿತ್ತಾಕ್ಸ್ಬಿಡೋಣ, ಅವ್ನ್ ಯಾವ ಕಾಂಟ್ರಾಕ್ಟರ್ ಬರ್ಲಿ ಬಿಡಿ,
ಡಿ ಸಿ ಮೇಡಮ್
ಆಯ್ತು.
ಏನಾರು ಒಂದ್ ದಾರಿ ಮಾಡಿ.
ಇಲ್ಲ
ಕೂಡ, ಎಸ್ ಪಿ ಸರ್
ಮಾಡು
ಮಾಡಿಸಿ ಮಾಡಿಸಿ
ಎಲ್ಲಾರು
ಮಾಡೋಣ
ಬಿಡಿ ಸರ್, ಮಾಡಿಸಿ.
ಮಾತಾಡಿದ್ದಾರೆ. ಅದು ಕಾಂಟ್ರಾಕ್ಟರ್ ಇಂದಾನೆ ಪ್ರಾಬ್ಲಮ್ ಆಗಿದೆ.
ನಮ್ಗೇನಲ್ಲ ರೀ, ಯಾವ್ದೋ ಒಂದೊಂದ್ ಮಕ್ಳು ತಂದೆ ತಾಯಿಗೆ ಇರೋದು. ಯಾರು ಎರಡು ಮಕ್ಳು ಇಲ್ಲ, ಕೆಲವ್ರಿಗೆ ಮೂರ್ ಮಕ್ಳಂತೂ ಇಲ್ವೇ ಇಲ್ಲ. ಒಂದು ಎರಡು ಮಕ್ಳು ತಂದೆ ತಾಯಿ ಇಂಥ ಮ ಇದು ಅನಾಥ ಆಗ್ಬಿಟ್ರೆ ಏನ್ರಿ ಮಾಡ್ಬೇಕು ಅವ್ರು? ನೀವ್ ಹೇಳಿ, ಇದನ್ನ ಸಾಲ್ವ್ ಮಾಡಕ್ಕಾಗತ್ತಾ?
ಈಗ ತಪ್ಪಾಗಿದೆ ಸರ್, ಅದಿಲ್ಲ ಅಂತ ನಾವ್
ಹೌದಲ್ಲಮ್ಮ?
ಈಗ
We are
ಹೇಳ್ತಾ ಇಲ್ಲ, ಅಟೆಂಡ್
ಸಾಲ್ವ್ ಮಾಡಕ್ಕೆ
requesting only
ಮಾಡೋಣ ಬಿಡಿ ಸರ್.
ಇನ್ನೊಂದು
ಒಂದ್
legal things.
Sir,
ನಾವೇನು
ನಿಮಿಷ ಒಂದ್ ನಿಮಿಷ.
ಇನ್ನೊಂದು ಇನ್ನೊಂದು ಆಗ್ತಿರೋದು
ಇಲ್ಲಿಗಲ್ ಕೇಳಿಲ್ಲ ಇಲ್ಲಿ.
ಈಗ ಸಾಲ್ವ್ ಸಾಲ್ವ್ ಆಗೇ ಆಗುತ್ತೆ.
ಸಮಸ್ಯೆ ಸ್ಕೂಲ್ ಹತ್ರ ಆಗ್ತಿರೋದು, ಸ್ಕೂಲ್ ಹತ್ರ ಆಗುತ್ತೆ.
ಇವತ್ತು ಸ್ಟಾರ್ಟ್ ಮಾಡಿಸಿ ಇದು.
ಅಲ್ಲ, ಆಯ್ತು, ಸ್ಕೂಲ್ ಹತ್ರದ
ಸುಮ್ಮನೆ ಇದು ಈ ತರ ಆದ್ರೆ ಆಗಲ್ಲ.
ಈಗ ನೋಡಿ, I B ಇಂದ ಮುಂದೆ
ಹಂಪದು ಪ್ರಾಸೆಸ್ ಮಾಡಕ್ ಹೇಳಿದೀವಿ,
ಹೌದೌದು.
ಒಂದ್ ನಾಲ್ಕೂವರೆ ಸಾವಿರ ಕಾಲೇಜ್.
ಅದಾಗ್ತಾ ಇದೆ.